ನವಲಗುಂದ: ರಾಷ್ಟ್ರೀಯ ಮತದಾನ ದಿನಾಚರಣೆ ಪ್ರತಿಜ್ಞಾ ವಿಧಿ ಬೋಧಿಸಿದ ತಹಶೀಲ್ದಾರ್. ನವಲಗುಂದ: ಮತದಾನದ ಹಕ್ಕಿನ ಮಹತ್ವವನ್ನು ಸಾರುವ ಉದ್ದೇಶದಿಂದ ಪ್ರತಿ ವರ್ಷ ಜನವರಿ ಇಪ್ಪತ್ತೈದು ರಂದು ಆಚರಿಸಲಾಗುವ ರಾಷ್ಟ್ರೀಯ ಮತದಾನ ದಿನಾಚರಣೆಯ ಅಂಗವಾಗಿ ಶನಿವಾರ ನವಲಗುಂದ ಪಟ್ಟಣದ ಶಂಕರ್ ಕಲಾ ಮತ್ತು ವಾಣಿಜ್ಯ ಕಾಲೇಜಿನಲ್ಲಿ ತಾಲೂಕಾ ದಂಡಾಧಿಕಾರಿಗಳ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ತಹಶೀಲ್ದಾರ್ ಸುಧೀರ್ ಸಾಹುಕಾರ್ ಅವರು ಸಸಿಗೆ ನೀರು ಉಣಿಸುವ ಮೂಲಕ ಉದ್ಘಾಟನೆ ಮಾಡಿ ನಂತರ ಮಾತನಾಡಿ, ಎಲ್ಲಾ ವಿದ್ಯಾರ್ಥಿಗಳಿಗೆ ಹಾಗೂ ಕಾಲೇಜಿನ ಸಿಬ್ಬಂದಿ ವರ್ಗದವರಿಗೂ ರಾಷ್ಟ್ರೀಯ ಮತದಾನದ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಿದರು. ನಂತರ ಮತದಾರರ ಗುರುತಿನ ಚೀಟಿಯನ್ನು ವಿದ್ಯಾರ್ಥಿಗಳಿಗೆ ವಿತರಿಸಿದರು. ಕಾರ್ಯಕ್ರಮದಲ್ಲಿ ಉಪನ್ಯಾಸ ಜೆಪಿ ಲಮಾಣಿ ಮಾತನಾಡಿ, ಒಂದು ಸಾವಿರದ ಒಂಬೈನೂರ ಐವತ್ತರಲ್ಲಿ ಭಾರತದ ಚುನಾವಣಾ ಆಯೋಗದ ಸಂಸ್ಥಾಪನಾ ದಿನವಾಗಿದ್ದು, ಎರಡು ಸಾವಿರದ ಹನ್ನೊಂದರಿಂದ ದೇಶಾದ್ಯಂತ ರಾಷ್ಟ್ರೀಯ ಮತದಾರರ ದಿನವನ್ನು ಆಚರಿಸಲಾಗುತ್ತಿದೆ. ಪ್ರತಿ ವರ್ಷವೂ ನಾವು ಒಂದು ಘೋಷವಾಕ್ಯವನ್ನು ಕೊಟ್ಟ ಬಂದಿದ್ದಾರೆ. ಈ ಬಾರಿ ಮತದಾನ ಮಾಡುವುದಕ್ಕಿಂತ ಬೇರೊಂದಿಲ್ಲ, ನಾನು ಖಂಡಿತವಾಗಿ ಮತದಾನ ಮಾಡುತ್ತೇನೆ ಎಂಬುದನ್ನು ನೀಡಲಾಗಿದೆ ಎಂದರು.
ಹತ್ತೊಂಬತ್ತು ನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ನಾವು ಸಂವಿಧಾನವನ್ನು ನಮ್ಗೆ ನಾವು ಅಂಗೀಕಾರವನ್ನು ಮಾಡ್ಕೊಂಡು ಜಾರಿಗೆ ತಂದ್ವಿ. ಆದ್ರೆ ಮುಖ್ಯವಾಗಿ ಈ ಸಂವಿಧಾನ ನಮ್ಗೆ ಎರಡು ತಿಂಗಳು ಮೊದಲೇ, ಅಂದ್ರೆ ನವೆಂಬರ್ದೊಳಗೆ ರಚನೆ ಆಗಿತ್ರಿ. ನವೆಂಬರ್ದೊಳಗೆ ಅದು ಮಂಡನೆ ಆಯ್ತು. ಆದ್ರೆ ನಾವು ಅದನ್ನ ನಮ್ಮನ್ನು ನಾವು ಸಮರ್ಪಿಸ್ಕೊಳ್ಳಿಲ್ಲ. ಯಾಕೆ ಇದಕ್ಕೆ ಮುಖ್ಯವಾದಂಥ ಕಾರಣ ಅಂತಂದ್ರೆ, ಹತ್ತೊಂಬತ್ತು ನೂರ ಮೂವತ್ತು ಜನವರಿ ಇಪ್ಪತ್ತಾರರಂದು ಸಂಪೂರ್ಣ ಸ್ವರಾಜ್ಯ ಸ್ವರಾಜ್ಯವೇ ನಮ್ಮ ಹಕ್ಕು ಅಂತೇಳಿ ಜವಾಹರ್ಲಾಲ್ ನೆಹರು ಅವರು ಮುಖ್ಯವಾಗಿ ಹತ್ತೊಂಬತ್ತು ನೂರ ಮೂವತ್ತು ಜನವರಿ ಇಪ್ಪತ್ತಾರರಂದು ಲಾಹೋರ್ನ ಅಧಿವೇಶನದಲ್ಲಿ ಪೂರ್ಣ ಸ್ವರಾಜ್ಯ ಪೂರ್ಣ ಸ್ವರಾಜ್ಯ ನಮ್ಮ ಹಕ್ಕು ಅಂತ ಹೇಳಿ ಅವರು ಘೋಷಣೆಯನ್ನು ಕೂಗಿಸ್ತಾರ. ಅದರ ಅಂಗವಾಗಿ ನಾವು ಪ್ರತಿ ವರ್ಷ ಅಂದ್ರೆ ಅವಾಗಿಂದ ಹತ್ತೊಂಬತ್ತು ನೂರ ಮೂವತ್ತು ಜನವರಿ ಇಪ್ಪತ್ತಾರರಿಂದ ನಾವು ಸ್ವರಾಜ್ಯ ದಿನ ಅಂತ ಹೇಳಿ ಪ್ರತಿ ವರ್ಷ ಜನವರಿ ಇಪ್ಪತ್ತಾರರಂದು ನಾವು ಆಚರಣೆ ಮಾಡ್ಕೋತಾ ಬರ್ತಿದ್ವಿ.
ಅದರ ಸಾಂಕೇತಿಕವಾಗಿ ಇವತ್ತಿನ ಮಟನು ನಮ್ಮಲ್ಲೇ ಒಂದು ಫ್ರೀ ಟೋಲ್ ಇದು ಇದೆ, ಕಾಲ್ ಸೆಂಟರ್. ಅಂದ್ರೆ ನೈನ್ಟೀನ್ ಫಿಫ್ಟಿ ಅಂತ ನೀವು ಡೈಲ್ ಮಾಡಿದ್ರೆ ಅಂದ್ರೆ ನಮ್ಮ ಚುನಾವಣೆ ಆಯೋಗದವ್ರದ್ದು ನಿಮ್ಗೆ ರೆಸ್ಪಾಂಡ್ ಮಾಡ್ತಾರೆ. ಯಾವುದೇ ರೀತಿ ಕಾಲೇಜ್ ಇರ್ಬೋದು, ನೀವು ನಿಮ್ಮ ಮನೆ ಬಾಜುಕ್ ಕಾರ್ಡ್ ಬಂದಿಲ್ಲ, ನಿಮ್ ಇದು ಬಂದಿಲ್ಲ, ನಿಮ್ದು ಏನೋ ವರ್ಕ್ ಮಾಡ್ತಾ ಇಲ್ಲ, ಏನೋ ಇದ್ರು ನೀವು ಅಲ್ಲೇ ನೀವು ನಿಮ್ಮ ಕ್ವರೀಸ್ ಕ್ಲಿಯರ್ ಮಾಡ್ಕೋಬಹುದು. ಇನ್ನು ಮೇಡಮ್ ಅದನ್ನ ಮೇಂಟೈನ್ ಆಗ್ತದೆ. ಫ್ರೀ ಟೋಲ್ ಅದು, ಫ್ರೀ ಕಾಲ್ ಮಾಡ್ಬೋದು ನೀವು ಅದಕ್ಕೆ. ನೈನ್ಟೀನ್ ಫಿಫ್ಟಿ ಯಾಕೆ ನೈನ್ಟೀನ್ ಫಿಫ್ಟಿ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಅವತ್ತಿನ ದಿವಸ ನೈನ್ಟೀನ್ ಫಿಫ್ಟಿ ಒಳಗೆ ಚುನಾವಣೆ ಪ್ರಾರಂಭ ಆಗಿತ್ತು. ಇದನ್ನ ರಾಷ್ಟ್ರೀಯ ಮತದಾರ ದಿನಾಚರಣೆ ಎರಡ್ ಸಾವಿರದ ಹನ್ನೊಂದರಿಂದ ಪ್ರಾರಂಭಿಸಿ ಮಾಡಿದ್ರು. ಎರಡ್ ಸಾವಿರದ ಹನ್ನೊಂದರಿಂದ ರಾಷ್ಟ್ರೀಯ ಮತದಾನ ದಿನ ಅಂತೇಳಿ ಆಚರಿಸ್ಲಿಕ್ಕೆ ಚಾಲೂ ಮಾಡಿದ್ರು.
ಶಾಂತಿ. ಯಾಕಂದ್ರ ನೀವು ವಾಹನಗಳನ್ನ ಚಲಾವಣೆ ಮಾಡಬೇಡ ಅಂತ ಇಲ್ಲಿ ಯಾರು ಹೇಳೋರಿಲ್ಲ, ಕೇಳೋರು ಇಲ್ಲ, ನಿಮ್ ಇಷ್ಟ. ಆದ್ರ ಒಬ್ಬ ವ್ಯಕ್ತಿ ವಾಹನ ಚಲಾವಣೆ ಮಾಡ್ಬೇಕಂದ್ರೆ ಕಾನೂನಿನೊಳಗೆ ಅವ್ರಿಗೆ ವಯಸ್ಸಿನ ಮಿತಿ ಇದೆ. ಅವ್ರಿಗೆ ಏನೇ ವಾಹನಗಳ ಚಲಾವಣೆ ಮಾಡ್ಬೇಕಂದ್ರೆ ಅವ್ರಿಗೆ ಏನೇನು ಬೇಕು ಅನ್ನೋದನ್ನ ಕಾನೂನಿನಲ್ಲಿದೆ.
ಒಂದು ಹದಿನೆಂಟು ವರ್ಷ ಮೇಲ್ಪಟ್ಟವ್ರು ಇರ್ಬೇಕು ವಾಹನ ಚಲಾವಣೆ ಮಾಡ್ಬೇಕಾದ್ರೆ. ಅವರು ಚಾಲನಾ ಪರವಾನಗಿ ಹೊಂದಿರ್ಬೇಕು, ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸ್ಬೇಕು. ಇವ್ ಮೂರು ಇಲ್ಲಪ್ಪ ಅಂತಂದ್ರೆ ನೀವು ಪೊಲೀಸರ ಕೈ ಸಿಕ್ಕರೆ ನಿಮ್ಗೆ ಅದ್ರ ಅನುಭವ ಆಗತ್ತೆ. ಅವಾಗ ನೀವು ಅವ್ರ ಕಾಲ್ ಬೀಳ್ತೀನಿ, ಕೈ ಬೀಳ್ತೀನಿ, ಎಮ್ ಎಲ್ ಎ ಅವ್ರಿಗೆ ಹಚ್ತೀನಿ, ಅವ್ರ ಪಿ ಎಗೆ ಹಚ್ತೀನಿ, ಇವ್ರ ಪಿ ಎಗೆ ಹಚ್ತೀನಿ, ಸಾಹೇಬ್ರಿಗೆ ಹಚ್ತೀನಿ, ನಮ್ಮ ಸಾಹೇಬ್ ತಹಸೀಲ್ದಾರ್ ಸಾಹೇಬ್ರ ಪರಿಚಯ ಅದಾರ, ಹಿಂಗ್ ಹೇಳ್ತಾ ಈ ತಪ್ಪುಗಳನ್ನು ಮಾಡಬೇಡ್ರಿ. ಯಾವಾಗ್ಲೂ ನೀವು ಕರೆಕ್ಟ್ ಇರ್ರಿ. ನೀವು ಕರೆಕ್ಟ್ ಇದ್ರೆ ಕಾನೂನಿನೊಳಗೆ ನಿಮ್ಗೆ ಯಾವುದೇ ಸಮಸ್ಯೆ ಇರುವುದಿಲ್ಲ. ಒಂದ್ ವೇಳೆ ನಿಮ್ಗ ನೀವು ಬೈಕ್ ಹೊಡಿತೀರಿ, ನಾನು ಎಲ್ಲರಿಗೂ ಗೊತ್ತು, ಆಲ್ಮೋಸ್ಟ್ ಆಲ್ ಎಲ್ಲರೂ ಹೊಡಿತೀರಿ. ನೀವು ಯಾವುದೋ ಪರವಾನಗಿ ಇಲ್ಲ, ನಿಮ್ಮ ವಾಹನಕ್ಕೆ ವಿಮೆ ಇಲ್ಲ, ಹೋಗಿ ಯಾರ್ಯಾರೋ ಗುದ್ರಿ, ಇಲ್ಲ ಅವನ ಬಂದ್ ನಿಮ್ಗೆ ಗುದ್ದಿದ ಸತ್ರಿ, ಮುಂದೆ ಏನು ಕಾನೂನು ನಿಮ್ಗೆ ಕಾನೂನಿನೊಳಗೆ ಯಾವ ರೀತಿ ಪರಿಹಾರ ಇರ್ತತೆ? ನಿಮ್ ಮೇಲೆ ಕೇಸ್ ಆಗುತ್ತೆ, ನೀವ ಹೋಗಿ ಯಾರಿಗಾರು.